ಯೋಧನ ಪತ್ನಿಯ ಮನಮಿಡಿಯುವ ಸುಂದರ ಪ್ರೇಮ ಕಥೆ. ಈ ರೀತಿ ನೋವನ್ನು ಅನುಭವಿಸುವಾಗಲೇ ಸಾವಿತ್ರಿ ಅತ್ತ ರಘುವನ್ನು ಅವರ ಮನೆ ಹತ್ತಿರ ತರುತ್ತಾರೆ. ಅವನ ದೇಹದಲ್ಲಿ ಅವನ ಮೇಲ್ಭಾಗದ ಅರ್ಧ ಮಾತ್ರ ಉಳಿದಿರುತ್ತದೆ. ಅವನ ಎದೆಮಟ್ಟದಿಂದ ಕೆಳಭಾಗ ಪೂರ್ತಿ ನಾಶವಾಗಿರುತ್ತದೆ. ಯಾವ ಶತ್ರುಗೂ ಕೂಡ ಈ ಪರಿಸ್ಥಿತಿ ಬರುವುದು ಬೇಡ ದೇವರೇ ಎಂದು ಸಾವಿತ್ರಿ ದೇವರಲ್ಲಿ ಮೊರೆ ಇಡುತ್ತಾಳೆ. ಈ
ವಿಷಯವನ್ನು ಕೇಳಿದ ಸಾವಿತ್ರಿ ಅವಳಿಗೆ ತುಂಬ ನೋವು, ಬೇಜಾರು, ಹತಾಶೆ ಎಲ್ಲವೂ ಉಂಟಾಗುತ್ತದೆ. ಹಾಗೆ ಶಿವಕುಮಾರ್ ಕಾಲ್ ಮಾಡುತ್ತಾನೆ. ಸಾವಿತ್ರಿ ನಾನು ರಘು ಅಣ್ಣನನ್ನು ನೋಡಲು ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ಶಿವಕುಮಾರ್ ಮಾತ್ರ ನೀನು ಹೋಗಬೇಡ ಎಂದು ಹೇಳುತ್ತಾನೆ. ಏಕೆಂದರೆ ಶಿವಕುಮಾರ್ಗೆ ಗೊತ್ತು ರಘುವಿನ ದೇಹ ಯಾವ ಸ್ಥಿತಿಯಲ್ಲಿದೆ, ಅದನ್ನು ನೋಡಿದರೆ ಸಾವಿತ್ರಿಯ ಮನಸ್ಸು ಮತ್ತಷ್ಟು ಘಾಸಿಯಾಗುತ್ತದೆ ಎಂದು. ಆದರೂ ಸಾವಿತ್ರಿ ಶಿವಕುಮಾರ್ನ ಮಾತು ಕೇಳದೆ ನಾನು ಹೋಗ್ತೇನೆ, ನೋಡಬೇಕು ರಘು ಅಣ್ಣನ ಅಂತ ಹಠ ಮಾಡ್ತಾಳೆ. ಶಿವಕುಮಾರ್ ನೀನು ಹೋಗಲೇಬೇಡ ಎಂದು. ಆದರೂ ಶಿವಕುಮಾರ್ ಮಾತು ಕೇಳದೆ ಸಾವಿತ್ರಿ ರಘುವಿನ ರಘುವನ್ನು ನೋಡಲು ಹೋಗುತ್ತಾಳೆ. ಅಲ್ಲಿ ಹೋದಾಗ ಮನ ಕಲಕುವ ದೃಶ್ಯಗಳು ಅವಳ ಮುಂದೆ ಎದುರಾಗುತ್ತವೆ. ಯಾವ ರೀತಿ ಎಂದರೆ ಒಬ್ಬ ಯೋಧನು ತೀರಿ ಹೋದಾಗ ಆ ಮನೆಯಲ್ಲಿ ಅವರ ತಾಯಿ, ಅವನ ಹೆಂಡತಿ, ಬಂಧು ಬಳಗ ಎಲ್ಲರ ಗೋಳಾಟ ಸಾವಿತ್ರಿಯ ಕಿವಿಯನ್ನು ತಲುಪುತ್ತವೆ. ಆ ಕಣ್ಣಾರ ಅರ್ಧಂಬರ್ಧ ದೇಹ ಇರುವಂತಹ ದೇಹವನ್ನು ನೋಡಿದಾಗ ಸಾವಿತ್ರಿಗೆ ನಿಂತ ನೆಲ ಕುಸಿದಂತಾಗುತ್ತದೆ. ರಘುವಿನ ಹೆಂಡತಿ ಅಳುತ್ತಾ ಎದ್ದೇಳ್ರಿ ಎಂದು ತುಂಬ ದುಃಖಿಸುತ್ತಾ ಅವನ ದೇಹವನ್ನು ಎರಡು ಕೈಯಲ್ಲಿ ಮುಟ್ಟಿ ನಮಸ್ಕರಿಸಿ ರಘುವಿನ ಹೆಂಡತಿ ರಘುವ ಜೊತೆಲಿ ಕಳೆದಂತಹ ನೆನಪುಗಳನ್ನು ಅವನ ಮುಂದೆ ಹೇಳುತ್ತಾ ಅಳುತ್ತಿರುತ್ತಾಳೆ. ರಘು ಕೆಲಸಕ್ಕೆ ಹೋಗಿ ತುಂಬ ದಿನ ಆಗಿರುವುದಿಲ್ಲ. ಆಗ ತಾನೇ ರಜೆ ಮುಗಿಸಿ ಹೋಗಿರುತ್ತಾನೆ. ರಜೆ ಮುಗಿಸಿ ಹೋಗಿ ಮೂರು ದಿವಸ ಅಷ್ಟೇ ಆಗಿರುತ್ತದೆ. ಅಂಥದ್ರಲ್ಲಿ ಮೂರು ದಿವಸದ ಹಿಂದೆ ಇದ್ದಂತಹ ರಘು ಇಂದು ಇಲ್ಲ ಎಂದು ಅವನ ಹೆಂಡತಿಗೆ ಊಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅವಳ ಕೈ ತುಂಬ ತೊಟ್ಟಿದ್ದಂತಹ ಬಳೆಗಳು ಅವನ ಮೇ ಅವನ ಮೇಲೆ ಎಷ್ಟು ಪ್ರೀತಿ ಇದೆ ಎಂದು ತೋರಿಸುತ್ತಿತ್ತು. ಯಾಕೆಂದರೆ ಸಹಜವಾಗಿ ಯೋಧರ ಹೆಂಡತಿಯರಿಗೆ ಅವರ ಮುತ್ತೈದೆ ಸ್ಥಾನ ತುಂಬ ಕಾಲ ಉಳಿಬೇಕು, ಅವರು ದೀರ್ಘ ಸುಮಂಗಲಿಯಾಗಿ ಸಾಯಬೇಕು ಎನ್ನುವ ಕೆಲವೊಂದು ಭಾವನಾತ್ಮಕ ಹೆಣ್ಣುಗಳ ಆಸೆಯಾಗಿರುತ್ತದೆ. ಆದ್ದರಿಂದ ಅವರು ಅರಿಶಿನ, ಕುಂಕುಮ, ಬಳೆ, ಕಾಲುಂಗುರ, ತಾಳಿಗೆ ತುಂಬ ಮಹತ್ವ ಕೊಡುತ್ತಾರೆ. ಇದರ ರೂಪದಲ್ಲಿ ಗಂಡ ನನ್ನ ಜೊತೆಯಲ್ಲೇ ಇರುತ್ತಾನೆ ಎಂದು ಕಾಲ ಕಳೆಯುತ್ತಿರುತ್ತಾರೆ. ಈ ರೀತಿ ಕಾಲ ಕಳೆಯುತ್ತಿದ್ದಂತಹ ರಘುವಿನ ಹೆಂಡತಿಗೆ ಆಘಾತವಾಗಿದೆ, ಸಿಡಿಲು ಬಡಿದಂತಾಗಿದೆ. ಅವಳ ಸ್ಥಿತಿಯನ್ನು ಕಂಡು ಸಾವಿತ್ರಿಗೆ ಸಹಿಸಲಾಗದ ನೋವಾಗಿದೆ.
ಅತ್ತ ರಘುವಿನ ತಾಯಿ ಕೂಡ ಅವನ ಮುಖವನ್ನು ನೋಡುತ್ತಾ, ಮಗನೇ ಒಮ್ಮೆ ಬಂದು ಬಿಡು, ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡಲು ಆಗುತ್ತಿಲ್ಲ, ನೀನು ನನ್ನ ಮಗನೆಂದು ಒಪ್ಪಲೂ ಕೂಡ ಆಗುತ್ತಿಲ್ಲ. ಏಕೆಂದರೆ ಅವನ ಮುಖವೂ ಕೂಡ ಅವರಿಗೆ ಗುರುತು ಸಿಗದ ರೀತಿಯಲ್ಲಾಗಿದೆ. ಹೆತ್ತ ಮಗನನ್ನು ಈ ಪರಿಸ್ಥಿತಿಯಲ್ಲಿ ನೋಡಲು
ಒಪ್ಪಲೂ ಕೂಡ ಆಗುತ್ತಿಲ್ಲ. ಏಕೆಂದರೆ ಅವನ ಮುಖವೂ ಕೂಡ ಅವರಿಗೆ ಗುರುತು ಸಿಗದ ರೀತಿಯಲ್ಲಾಗಿದೆ. ಹೆತ್ತ ಮಗನನ್ನು ಈ ಪರಿಸ್ಥಿತಿಯಲ್ಲಿ ನೋಡಲು ಯಾವ ತಂದೆ ತಾಯಿಯೂ ಕೂಡ ಸಾಧ್ಯವಾಗುವುದಿಲ್ಲ. ಅವಳ ತಾಯಿ ಗೋಳಾಟದ ಮಧ್ಯೆ ನನ್ನ ಶತ್ರುವಿಗೂ ಈ ಕೂಡ ಈ ಪರಿಸ್ಥಿತಿ ಬರದಿರಲಿ ದೇವರೇ.
ಯಾಕೆ ಇಷ್ಟೊಂದು ಕಠಿಣ ಸ್ಥಿತಿಯನ್ನು ತಂದು ಬಿಟ್ಟೆ ಎಂದು ದೇವರಲ್ಲಿ ಮೊರೆ ಇಡುತ್ತಾ ರಘುವಿನ ತಾಯಿಯ ಗೋಳಾಟ ನರಳಾಟ ಎಲ್ಲರ ಮನ ಕಲಕುವ ರೀತಿ ಅವರ ಸ್ಥಿತಿಯಾಗಿರುತ್ತದೆ. ರಘುವಿನ ತಾಯಿಯನ್ನು ನೋಡಿದರೂ ಅಲ್ಲಿ ಅಕ್ಕಪಕ್ಕ ಇದ್ದ ಜನರು ಮಾತನಾಡುತ್ತಾರೆ, ಎಂಥ ತಾಯಿಗೂ ಕೂಡ ಇಂಥ ಪರಿಸ್ಥಿತಿ ಬರದಿರಲಿ ದೇವರೇ. ಕೈ ತುಂಬ ಬಳೆ ತೊಟ್ಟಿರುವ ಅವನ ಹೆಂಡತಿಯನ್ನು ನೋಡಿ ಅವಳ ಮುತ್ತೈದೆತನವನ್ನು ಇಂದಿಗೆ ದೇವರು ಕಿತ್ತುಕೊಂಡು ಬಿಟ್ಟ. ಅವಳ ಜೀವನ ಮುಂದೇನು ಎನ್ನುವ ರೀತಿ ಆ ಭಗವಂತ ನಿಷ್ಕರುಣಿ ಒಂದು ಮಗುವನ್ನಾದರೂ ಕೊಡಲಿಲ್ಲ. ಆ ಮಗುವಿನ ಮುಖವನ್ನಾದರೂ ನೋಡಿ ಅವಳು ಅವನ ನೆನಪಿನಲ್ಲೇ ಜೀವನ ಮಾಡುತ್ತಿದ್ದಳು ಎಂದು ಬಂದಿದ್ದಂತಹ ಜನಗಳು ಕೂಡ ಮಾತನಾಡುತ್ತಾ ಕಣ್ಣೀರಿಡುತ್ತಾರೆ. ಇವೆಲ್ಲ ಮಾತು ಕೂಡ ಸಾವಿತ್ರಿಯ ಕಿವಿ ತುಂಬೋಗುತ್ತಿದ್ದವು. ಅವಳಿಗೆ ಏನು ಮಾಡಬೇಕೆಂಬ ತೋಚದೆ ಹೋಯಿತು. ಹಾಗೆ ಅಲ್ಲಿದ್ದಂಥ ಕೆಲವೊಂದಷ್ಟು ಜನಗಳು, ಮಗನ ಮಮಕಾರವನ್ನುಂಡಂತಹ ಜನಗಳು, ಯಾಕಾದರೂ ಇವನನ್ನು ಈ ಕೆಲಸಕ್ಕೆ ಕಳುಹಿಸಿದರು ಎಂದು ಹೇಳುತ್ತಿದ್ದದ್ದು ಸಾವಿತ್ರಿಯ ಕಿವಿಗೆ ಪಟಪಟ ಎಂದು ಹೊಡೆದಂತಿತ್ತು. ಸಾವಿತ್ರಿಯ ಪರಿಸ್ಥಿತಿ ಚಿಂತಾಜನಕವಾಯಿತು. ಏನು ಮಾಡಲಿ ದೇವರೇ, ಹೇಗೆ ಇರಲಿ, ನನ್ನ ಗಂಡ ತುಂಬ ದೂರದಲ್ಲಿದ್ದಾನೆ, ಅವನು ನೋಡಲೇಬೇಕು, ಅವನನ್ನು ಮತ್ತೆ ಈ ಆ ಕೆಲಸಕ್ಕೆ ಕಳುಹಿಸಬಾರದು, ಅವನು ಬೇಕೇ ಬೇಕೇ ಎಂಬ ಹಂಬಲ ಅವಳ ಮನಸ್ಸಲ್ಲಿ ಗಾಢವಾಗಿ ನಿಂತು ಹೋಯಿತು.
ಯೋಧನ ಹೆಂಡತಿ ನಿಮ್ಮಿಂದ ಬಯಸುವುದೊಂದೇ ದೀರ್ಘ ಸುಮಂಗಲೀ ಭವ ಎಂದು.
ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.